ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ನೋಡಿಲ್ಲ ಅಂತಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಇವತ್ತು ನಮ್ಮ ಮಾರ್ಕೆಟ್ನ ಬೆಳಗ್ಗೆಯಿಂದ ಅಬ್ಸರ್ವ್ ಮಾಡಿರೋರಿಗೆ ಖಂಡಿತ ಕ್ಲೋಸಿಂಗ್ ನೋಡಿ ಶಾಕ್ ಆಗಿರುತ್ತೆ. ಯಾಕೆಂತಂದ್ರೆ ಕೊನೆ ಒಂದು ಗಂಟೆಯಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಭಾರಿ ಬದಲಾವಣೆಗಳಾಗೋಯ್ತು. ಅದಕ್ಕೆ ಕಾರಣ ಏನಿರ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ನಾವು ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಸಿಕ್ಸ್ಟಿ ಫೋರ್ ಪಾಯಿಂಟ್ಸ್ ಅಥವಾ zero point two eight percent down ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಇನ್ ಕೇಸ್ ಇವತ್ತು ಬೆಳಗ್ಗೆಯಿಂದ ಮಾರ್ಕೆಟ್ ಅನ್ನ ನೋಡದೆ ಜಸ್ಟ್ ಕ್ಲೋಸಿಂಗ್ ಅನ್ನ ಏನಾದ್ರು ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಬಂದಿದೆ ಅನ್ಸುತ್ತೆ ಯಾರಿಗಾದ್ರೂ. ಬಟ್ ಇವತ್ತಿನ ಚಾರ್ಟ್ ಅನ್ನ ನೋಡಿದ್ರೆ ಶಾಕ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು ಚಾರ್ಟ್ ಯಾವ ರೀತಿ ಇದೆ ಅಂತ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು. ಆನಂತರ ಆಲ್ಮೋಸ್ಟ್ ನೀವು ಇಲ್ಲಿ ನೋಡ್ಬೋದು ಟೈಮ್ ಎರಡು ಗಂಟೆವರೆಗೂ ಎರಡು ಗಂಟೆವರೆಗೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಆನಂತರ ಎರಡು ಗಂಟೆ ಮೇಲೆ ಅಪ್ ಟು ಎರಡು ಐವತ್ತರವರೆಗೂ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನಾರ್ಮಲ್ ಆಗಿ ಅದೇ ಆಗುತ್ತೆ, ಕೊನೆಯಲ್ಲಿ ಅಲ್ಪ ಸ್ವಲ್ಪ ಡೌನ್ ಆಗೋದು. ಬಟ್ ಎರಡು ಐವತ್ತರ ನಂತರ ನೋಡ್ಬೋದು ಅತ್ತ ಮುಂದಿನ ನಲವತ್ತು ನಿಮಿಷದಲ್ಲಿ ಮಾರ್ಕೆಟ್ ಯಾವ ರೀತಿ ಡೌನ್ ಆಗಿದೆ ಅಂತ. Almost two twenty three points ನಿಫ್ಟಿಯಲ್ಲಿ down performance ಕಂಡು ಬಂದಿದೆ. Nearly one percent down performance ಕೊನೆಯ ನಲವತ್ತು ನಿಮಿಷದಲ್ಲಿ ಕಂಡು ಬಂದಿದೆ. ಅಥವಾ ಕೊನೆಯ ಒಂದು ಗಂಟೆಯಲ್ಲಿ ನಿಯರ್ಲಿ ಇನ್ನೂರ ಐವತ್ತು ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಕ್ಲೋಸಿಂಗ್ ಪಾಸಿಟಿವ್ ಇದೆ. ಜೊತೆಗೆ ಒಂದು ಇಂಪಾರ್ಟೆಂಟ್ ಲೆವೆಲ್ ಏನಿದೆ ಇಪ್ಪತ್ಮೂರು ಸಾವಿರದ ಐನೂರು, ಅದರ ಮೇಲೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದೊಂದು ಪಾಸಿಟಿವ್ ನ್ಯೂಸ್ ಕೂಡ ಹೌದು. ಯಾಕೆಂತಂದ್ರೆ two hundred D M A same range ಅಲ್ಲಿ ಇದೆ. ಅದನ್ನ ಸಪೋರ್ಟ್ ಆಗಿ ತಗೊಳ್ತಿದೆ ಅನ್ನೋ ತರ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ರೀಟೆಸ್ಟ್ ಅನ್ನ ಮಾಡ್ತಿದೆ ಅಂತ ಹೇಳ್ಬೋದು ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ. ಹಾಗೆ ಇವತ್ತಿನ ಹೈ ನೋಡ್ಬೋದು ಇಪ್ಪತ್ಮೂರು ಸಾವಿರದ ಏಳ್ನೂರ ಎಂಬತ್ತು. ಇನ್ ಕೇಸ್ ನಾವು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಹೈಯಿಂದ ಎಷ್ಟು ಪಾಯಿಂಟ್ಸ್ ಡೌನ್ ಆಗಿದೆ ಅಂತ ನೋಡಬಹುದು. ಮುನ್ನೂರ ಮೂರು ಪಾಯಿಂಟ್ಸ್ ಡೌನ್ ಆಗಿದೆ. More than three hundred points down performance ಇವತ್ತಿನ ಹೈ ಇಂದ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಕೊನೆಯ ಒಂದು ಗಂಟೆಯಲ್ಲಿ more than two fifty points down ಆಗಿದೆ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ ನೋಡಬಹುದು ಇನ್ನೂರ ಮೂವತ್ತೊಂಬತ್ತು ಪಾಯಿಂಟ್ಸ್ ಅಥವಾ zero point three one percent positive performance ಇದೆ. ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಅನ್ಸೋದು ಕ್ಲೋಸಿಂಗ್ ಅನ್ನ ನೋಡಿದ್ರೆ. ಬಟ್ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು ಸಾವಿರದ ಹನ್ನೆರಡು points, more than one thousand points down ಆಗಿದೆ ಇವತ್ತಿನ ಹೈಯಿಂದ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಅನಂತರ ಆಲ್ಮೋಸ್ಟ್ ಎರಡು ಗಂಟೆವರೆಗೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಎರಡು ಗಂಟೆ ನಂತರ ಡೌನ್ ಪರ್ಫಾರ್ಮೆನ್ಸ್, ಅದರಲ್ಲೂ ದಿಢೀರ್ ಅಂತ ಡೌನ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡಿದ್ರೆ ನಿಫ್ಟಿ ಫಿಫ್ಟಿಯಲ್ಲಿ zero point two eight percent positive ಇದೆ. Nifty next fifty zero point four five percent positive ಇದೆ. Nifty hundred zero point three percent positive ಇದೆ. Nifty two hundred zero point four percent positive ಇದೆ. ಹಾಗೆ ನಿಫ್ಟಿ ಫೈವ್ ಹಂಡ್ರೆಡ್ ಕೂಡ zero point four eight percent positive ಇದೆ. ಅಂದ್ರೆ ಜೀರೋ ಪಾಯಿಂಟ್ ಟೂ ಇಂದ ಅಪ್ ಟು ಹಾಫ್ ಪರ್ಸೆಂಟ್ ವರೆಗೂ ನಿಫ್ಟಿ ಫಿಫ್ಟಿಯಿಂದ ನಿಫ್ಟಿ ಫೈವ್ ಹಂಡ್ರೆಡ್ ವರೆಗೂ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟಿನಲ್ಲಿ zero point seven percent positive performance ಇದೆ. Mid cap hundred zero point nine three percent positive ಇದೆ. Mid cap one fifty zero point nine four percent positive ಇದೆ. ಮಿಡ್ ಕ್ಯಾಪ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ, ಜೀರೋ ಪಾಯಿಂಟ್ ಸೆವೆನ್ ಇಂದ zero point nine four percent ವರೆಗೂ. ಹಾಗೆ ಸ್ಮಾಲ್ ಕ್ಯಾಪ್ಗೆ ಬಂದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ zero point nine seven percent positive ಇದೆ ಸ್ಮಾಲ್ ಕ್ಯಾಪ್ ಹಂಡ್ರೆಡ್ ಅಲ್ಲಿ. ಸ್ಮಾಲ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ One point zero four percent positive ಇದೆ. Small cap two fifty zero point nine one percent positive ಇದೆ. ಅಂದ್ರೆ compare to mid cap and large cap, small cap ಅಲ್ಲಿ ಇವತ್ತು ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ. ಇವತ್ತು ಒಂದಷ್ಟು ಬೌನ್ಸ್ ಬ್ಯಾಕ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಇವತ್ತು ಮೆಜಾರಿಟಿ ಪೋರ್ಟ್ಫೋಲಿಯೋಗಳು ಬಹುಶಃ ಪಾಸಿಟಿವ್ ಅಲ್ಲೇ ಇರುವಂತ ಚಾನ್ಸಸ್ ಇದೆ. ಯಾಕೆಂದ್ರೆ ನಮ್ಮ ಇಂಡೆಕ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದರೂ ಕೂಡ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಹಾಗಾಗಿ ಒಳ್ಳೆ ಲಾಭ ಕೂಡ ಆಗಿರುವಂತ ಚಾನ್ಸಸ್ ಇರುತ್ತೆ ಇವತ್ತು. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡೋದು more than one percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಇವತ್ತು ಡೀಸೆಂಟ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಹೋಲ್ಸಿದ್ರೆ. ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಇರ್ಬೋದು, but mid cap and small cap ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಆಟೋ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, one point three seven percent positive ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point six two percent positive ಇದೆ. ಎಫ್ ಎಂ ಸಿ ಜಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅಂದ್ರೆ ಬೇರೆ ಸೆಕ್ಟರ್ ಗಳಿಗೆ ಹೋಲಿಸಿದ್ರೆ, ಆಟೋ, ಬ್ಯಾಂಕ್ ಹಾಗೂ I T sector ಗೆ ಹೋಲಿಸಿದ್ರೆ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. I T ನಲ್ಲಿ zero point eight three percent positive ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಸ್ವಲ್ಪ ಡೌನ್ ಇದೆ, zero point eight five percent down ಇದೆ. ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ ಇವತ್ತು zero point six two percent down performance ನೋಡಲಿಕ್ಕೆ ಸಿಕ್ಕಿದೆ. Private banks zero point six five percent positive ಇದೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು. ಹೆಲ್ತ್ ಕೇರ್ ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಪಾಸಿಟಿವ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಪಾಸಿಟಿವ್ ಇದೆ ಮೋರ್ ದೆನ್ ಒನ್ ಪರ್ಸೆಂಟ್. ಹಾಗೆ ಆಯಿಲ್ ಅಂಡ್ ಗ್ಯಾಸ್ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹೆವಿ ವೇಟ್ ಇರುವಂತಹ ಕಡೆ ಡೌನ್ ಪರ್ಫಾರ್ಮೆನ್ಸ್ ಅಂದ್ರೆ ಅದು ಆಯಿಲ್ ಅಂಡ್ ಗ್ಯಾಸ್ ಅಲ್ಲೇ ನೋಡ್ಲಿಕ್ಕೆ ಸಿಕ್ಕಿರುವಂತದ್ದು. ಬೇರೆಲ್ಲನೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಪಿ ಎಸ್ ಯು ಬ್ಯಾಂಕ್ ಗಳದ್ದು ಕೂಡ ತುಂಬಾ ಹೆಚ್ಚಿನ ವೇಟೇಜ್ ಇಲ್ಲ, ಕೆಲವು ಸ್ಟಾಕ್ಗಳು ಮಾತ್ರ ಇದಾವೆ. ಮೆಟಲ್ ಕೂಡ ಹೆಚ್ಚಿನ ವೇಟ್ ಇಲ್ಲ, ಅಲ್ಲೂ ಕೂಡ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮೆಜಾರಿಟಿ ಸೆಕ್ಟರ್ಸ್ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಕೆಲವೇ ಕೆಲವು ಅಂದ್ರೆ ಬೆರಳೆಣಿಕೆಯಷ್ಟು ಸೆಕ್ಟರ್ಸ್ ಮಾತ್ರ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ಇನ್ನೆಲ್ಲನೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಇನ್ನು ಉಳಿದಂತೆ ಹಾಗಾದ್ರೆ ಕೊನೆ ಒಂದು ಗಂಟೆಯಲ್ಲಿ ಈ ರೀತಿ ಬದಲಾವಣೆ ಕಂಡು ಬರ್ಲಿಕ್ಕೆ ಏನಾದ್ರೂ ಸ್ಪೆಷಲ್ ರೀಸನ್ ಇದೆಯಾ, ಅದನ್ನ ನಾವು ನೋಡೋಣ. ಮೊದಲಿಗೆ ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ಕೊಂಡು ಮುಂದುವರಿಯೋಣ. ಹಾಗೆ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ ಚೆನ್ನಾಗಿತ್ತು, ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ತುಂಬಾ ಚೆನ್ನಾಗಿ ಟ್ರೇಡ್ ಆಗ್ತಾ ಇತ್ತು. ಅದೊಂದು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಟ್ಟಿತ್ತು ನೋಡಬಹುದು. ಇವತ್ತು ಕ್ಲೋಸಿಂಗ್ ಕೂಡ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಚೆನ್ನಾಗಿ ಕಂಡು ಬಂದಿದೆ, ಎಲ್ಲಾನು ಕೂಡ ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಇವತ್ತು ಯುರೋಪಿಯನ್ ಮಾರ್ಕೆಟ್ಸ್ ನೋಡಬಹುದು, ರೆಡ್ ಅಲ್ಲಿ ಟ್ರೇಡ್ ಆಗ್ತಿದೆ. ಎಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇಲ್ಲ. ಕೆಲವೇ ಕೆಲವು ಇಂಡೆಕ್ಸ್ ಗಳು ಮಾತ್ರ ಇದಾವೆ ಅಷ್ಟೇ ಕೆಳಗಡೆ. More than ninety percent European markets ಇವತ್ತು ರೆಡ್ ಅಲ್ಲೇ ಟ್ರೇಡ್ ಆಗ್ತಿದಾವೆ. ಅಲ್ಲಿಂದ ಬಹುಶಃ ಸ್ವಲ್ಪ ಪ್ರೆಷರ್ ಬಂದಿರಬಹುದು. ಆನಂತರ ಇನ್ನೇನಿರ್ಬೋದು ಕಾರಣ ಅಂತ ನಾವು ನೋಡಿದರೆ ಖಂಡಿತ ಇದಕ್ಕೆ ಸ್ಪೆಷಲ್ ಕಾರಣ ಏನಿಲ್ಲ. ಒಂದೇ ಒಂದು ಪಾಯಿಂಟ್ ಅನ್ನು ನಾವು ನೋಡೋದಾದ್ರೆ ಅದು ಸೆಲ್ ಆನ್ ರೈಸ್ ಇರಬಹುದು, ಇದು ಸಹ ಇರಬಹುದು ಅಷ್ಟೇ. ಈಗ ಏನಾಗುತ್ತೆ, ಯೂಶಲಿ ಮಾರ್ಕೆಟ್ ಅಲ್ಲಿ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ಏನಾದ್ರೂ ಬರ್ತಾ ಇದ್ರೆ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ ಮಾರ್ಕೆಟ್ ಕಡೆ ತಲೆ ಹಾಕೋದಿಲ್ಲ, ದೂರ ಹೋಗ್ಬಿಡ್ತಾರೆ. ಮಧ್ಯೆ ಈ ರೀತಿ ಒಂದು ಒಳ್ಳೆ ರಿಕವರಿ ಕಂಡು ಬಂದ್ಬಿಟ್ರೆ ಇಮಿಡಿಯೇಟ್ಲಿ ಮಾರ್ಕೆಟಿಗೆ ಬರುವಂತ ಚಾನ್ಸಸ್ ಇರುತ್ತೆ.
ಯೂಶಲಿ ಆಪರೇಟರ್ಸ್, ಇನ್ಸ್ಟಿಟ್ಯೂಷನ್ಸ್ ಇವನ್ನೆಲ್ಲ ಮಾಡ್ತಾ ಇರ್ತಾರೆ. ಕೆಲವು ಸಲ ಅವರು ಸೆಲ್ ಮಾಡ್ದೇನೆ ಜಸ್ಟ್ ಹೋಲ್ಡ್ ಮಾಡಿ ಮಾರ್ಕೆಟ್ ಅನ್ನ ಮೇಲೆ ಹೋಗೋದಕ್ಕೆ ಬಿಡ್ತಾರೆ. ಸೊ ಆಮೇಲೆ ಮೇಲೆ ಹೋಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ತಮ್ಮ ಹೋಲ್ಡಿಂಗ್ಸ್ ಅನ್ನ ಸೆಲ್ ಮಾಡೋ ಮೂಲಕ ಹೈ ಅಲ್ಲಿ ಪ್ರಾಫಿಟ್ ಬುಕ್ ಮಾಡ್ತಾರೆ. ಈ ರೀತಿಯ ಇನ್ಸ್ಟೆನ್ಸಸ್ ಅನ್ನ ನಾವು ಈ ಹಿಂದೆ ಕೂಡ ನೋಡಿದ್ವಿ. ಬಹುಶಃ ಇವತ್ತಿನ ಪರ್ಫಾರ್ಮೆನ್ಸ್ ಕೂಡ ಅದೇ ರೀತಿ ಅಂತಾನೆ ಅಂದ್ಕೊಳ್ಬಹುದು. ಯಾಕಂದ್ರೆ ಅಂತ ಯಾವುದೇ ದೊಡ್ಡ ನೆಗೆಟಿವ್ ಪಾಯಿಂಟ್ ಖಂಡಿತ ಬಂದಿಲ್ಲ. ಸ್ವಲ್ಪ ಯುರೋಪಿಯನ್ ಮಾರ್ಕೆಟ್ಸ್ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದಾವೆ ಬಿಟ್ರೆ, ಅದನ್ನ ಬಿಟ್ಟರೆ ಬೇರೆ ಯಾವುದೇ ದೊಡ್ಡ ನ್ಯೂಸ್ ಖಂಡಿತ ಏನು ಬಂದಿಲ್ಲ. ಹಾಗಾಗಿ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಬಹುಶಃ ಇನ್ಸ್ಟಿಟ್ಯೂಷನ್ ಸೆಲ್ ಆನ್ ರೈಸ್ ಸ್ಟ್ರಾಟಜಿಯನ್ನ ಬಳಸಿರ್ಬೋದು, ಹೈಯಲ್ಲಿ ಕೆಲವೊಂದು ಸ್ಟಾಕ್ ಗಳಲ್ಲಿ ಪ್ರಾಫಿಟ್ ಬುಕ್ ಅನ್ನ ಮಾಡಿರ್ಬೋದು ಅನ್ನೋ ರೀತಿಯ ಪರಿಸ್ಥಿತಿ ಕಾಣ್ತಾ ಇದೆ. ಹಾಗೆ ಯಾಕೆ ಹಿಂಗ್ ಮಾಡ್ತಾರೆ? ಇದನ್ನ ಸ್ಮಾರ್ಟ್ ಮನಿ ಅಂತಾರೆ ಅಥವಾ ಸ್ಮಾರ್ಟ್ ಇನ್ವೆಸ್ಟರ್ಸ್ ಮಾಡೋದೇ ಇದೆ. ಇಲ್ಲಿ ತಗಲಾಕೊಳ್ಳೋದು ಯಾರು ಅಂತಂದ್ರೆ ಫೋಮೋಗೆ ಒಳಗಾಗೋ ಇನ್ವೆಸ್ಟರ್ಸ್. ಫೋಮೋ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಅಂದ್ರೆ ಯಾವುದೋ ಒಂದು ಸ್ಟಾಕ್ ಅವರು ರಾಡಾರ್ ಅಲ್ಲಿ ಇಟ್ಕೊಂಡಿರ್ತಾರೆ ಬೈ ಮಾಡ್ಬೇಕು ಅಂತ. ಸೊ ದಿನೇ ದಿನೇ ಸ್ಟಾಕ್ ಕೆಳಗಡೆ ಹೋಗ್ತಾ ಇರುತ್ತೆ. ಅವಾಗ ಏನ್ ಮಾಡ್ತಾರೆ, ಕೆಳಗಡೆ ಹೋಗ್ತಿದ್ಯಲ್ವಾ ಅಂತ ಬೈ ಮಾಡೋದಿಲ್ಲ, ವೆಯ್ಟ್ ಮಾಡ್ತಾರೆ. ಒಂದಿನ ಸಡನ್ ಆಗಿ ಆ ಸ್ಟಾಕ್ ಅಲ್ಲಿ ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ರ್ಯಾಲಿ ಕಂಡು ಬಂದ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಓ ಇಲ್ಲಿಂದ ರಿಕವರಿ ಆಗುತ್ತೆ ಈ ಸ್ಟಾಕ್ ಅಂತ ಯೋಚನೆ ಮಾಡ್ತಾರೆ. ಹಾಗೆ ಇಮಿಡಿಯೇಟ್ಲಿ ಅಲ್ಲಿ ಪೊಸಿಷನ್ ಅನ್ನು ತಗೊಳ್ತಾರೆ, ಅಂದ್ರೆ ಸ್ಟಾಕ್ ಅನ್ನ ಬೈ ಮಾಡ್ತಾರೆ. ಸೊ ಅದ್ರ ನೆಕ್ಸ್ಟ್ ಡೇ ಕೆಲವು ಸಲ ಏನಾಗುತ್ತೆ, as usual down performance continue ಆಗುತ್ತೆ. ಈ ರೀತಿಯ ಸ್ಮಾರ್ಟ್ ಮನಿ ಪ್ಲೇಗೆ ಬರುತ್ತೆ, ಎಸ್ಪೆಷಲಿ ಡೌನ್ ಸೈಡ್ ಮಾರ್ಕೆಟ್ ಇರುವಂತ ಸಂದರ್ಭದಲ್ಲಿ. ಜೊತೆಗೆ ಈವನ್ ಅಪ್ ಸೈಡ್ ಇರುವಂತ ಮಾರ್ಕೆಟ್ ಅಲ್ಲೂ ಕೂಡ ಈ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಥವಾ ಈ ರೀತಿಯ ಪ್ಲೇ ಮಾಡ್ತಾರೆ ಆಪರೇಟರ್ಸ್ ಅಂಡ್ ಇನ್ಸ್ಟಿಟ್ಯೂಷನ್ಸ್ ಕೆಲವು ಸಲ. ಸೊ ಆ ರೀತಿಯ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಲೂ ಕೂಡ ಹಲವಾರು ಅನ್ಸರ್ಟೈನ್ ವಿಚಾರಗಳು ನಮ್ಮ ನಡುವೆ ಇದಾವೆ. ಯಾಕೆಂದ್ರೆ ನಾನು ಈಗಾಗಲೇ ನಿನ್ನೆ ಒಂದು ವಿಡಿಯೋ ಕವರ್ ಮಾಡಿದ್ದೀನಿ ಮಹಾರಾಷ್ಟ್ರ ಎಲೆಕ್ಷನ್ ಹಾಗೂ ಜಾರ್ಖಂಡ್ ಎಲೆಕ್ಷನ್ ಬಗ್ಗೆ. ಸೊ ಒನ್ಸ್ ಎಲೆಕ್ಷನ್ ಔಟ್ಕಮ್ ಬಂತು ಅಂತಂದ್ರೆ ಆ ನಂತರ ಮಾರ್ಕೆಟ್ ಅಲ್ಲಿ ಸ್ಟೆಬಿಲಿಟಿಯನ್ನ ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಇದೆ. ಅದು ಮಾರ್ಕೆಟ್ಗೆ ನೆಗೆಟಿವ್ ಆಗ್ಬೋದು ಅಥವಾ ಪಾಸಿಟಿವ್ ಆಗ್ಬೋದು. ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿದ ತರ ರಿಸಲ್ಟ್ ಬಂದ್ರೆ ಅದು ಪಾಸಿಟಿವ್ ಆಗುತ್ತೆ, ಇನ್ ಕೇಸ್ ಅನ್ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬಂದ್ರೆ ನೆಗೆಟಿವ್ ಆಗುತ್ತೆ. ಬಟ್ ಯೂಶುವಲಿ ಮಾರ್ಕೆಟ್ ನೋಡೋದು ಎಲ್ಲೇ ಗವರ್ನಮೆಂಟ್ ಇರಲಿ ಯಾವುದೇ ಇರಲಿ, ಬಟ್ ಮೆಜಾರಿಟಿ ಸರ್ಕಾರ ಬರಲಿ ಅನ್ನೋದು ಎಕ್ಸ್ಪೆಕ್ಟೇಷನ್ ಆಗಿರುತ್ತೆ. ಯಾಕಂದ್ರೆ ನಿರ್ಧಾರಗಳು ಪ್ರಾಪರ್ ಆಗಿ ಆಗ್ತವೆ ಅಂತ. ಬಟ್ ಇಲ್ಲಿ ಈಗಾಗಲೇ ಎಲೆಕ್ಷನ್ ಮುಂಚೆನೆ ಕಿಚಡಿ ಇದೆ. ಹಾಗಾಗಿ ಅಟ್ಲೀಸ್ಟ್ ಯಾವುದೋ ಒಂದು ಕಿಚಡಿಗೆ ಮೆಜಾರಿಟಿ ಬಂದ್ರು ಕೂಡ ಇಮಿಡಿಯೇಟ್ಲಿ ರಿಯಾಕ್ಷನ್ ನೆಗೆಟಿವ್ ಅಥವಾ ಪಾಸಿಟಿವ್ ಇರ್ಬೋದು. ಬಟ್ ಆ ನಂತರ ಸ್ಟೆಬಿಲೈಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದ್ರೆ ಒಂದು ಕೀ ಇವೆಂಟ್ ಇದ್ದಂತ ಸಂದರ್ಭದಲ್ಲಿ ಮಾರ್ಕೆಟ್ ಯಾವತ್ತು ಕಾಶಿಯಸ್ ಆಗಿ ಮೂವ್ ಆಗುತ್ತೆ. ದಿಢೀರಂತ ಮೇಲೇನೂ ಹೋಗಲ್ಲ ಅಥವಾ ದಿಢೀರಂತ ಕೆಳಗಡೆನೂ ಬರಲ್ಲ, ಆ ರೀತಿ ಮೂವ್ ಆಗುತ್ತೆ. ಕೆಲವು ಸಲ ಬಂದೇ ಬರುತ್ತೆ, ಯಾಕಂದ್ರೆ ಇದು ಮಾರ್ಕೆಟ್ ನಾವು ಅನ್ಕೊಂಡಂಗೆ ಇರೋದಿಲ್ಲ, ಅಷ್ಟು ಈಸಿ ಅಲ್ಲ. ಹಾಗಾಗಿ ಮಾರ್ಕೆಟ್ ಅಲ್ಲಿ ಸ್ಟೆಬಿಲಿಟಿ ಬರ್ಬೇಕು ಅಂತಂದ್ರೆ ಬಹುಶಃ ಅದು ನೆಕ್ಸ್ಟ್ ವೀಕ್ ಇಂದಾನೆ ಸಾಧ್ಯ ಅನ್ಸುತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡೋದು ಒಳ್ಳೇದು. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಫೋಮೋಗೊಳಗಾಗ್ತಿದ್ರಿ ಅಂತಂದ್ರೆ ಅಂತ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಒಂದು ಅವಕಾಶ ಮಿಸ್ ಆದ್ರೆ ಇನ್ನೊಂದು ಅವಕಾಶ ಸಿಕ್ಕೇ ಸಿಗುತ್ತೆ. ಅವಕಾಶಗಳ ಸಾಗರ ಮಾರ್ಕೆಟ್. ಯಾವುದೋ ಒಂದು ಸ್ಟಾಕ್ ಐದು ಪರ್ಸೆಂಟ್ ಮೇಲೆ ಹೋಗ್ಬೋದು ಅಷ್ಟೇ, ಐವತ್ತು ಪರ್ಸೆಂಟ್ ಏನು ಹೋಗೋದಿಲ್ಲ ಒಂದಿನದಲ್ಲಿ ಅಥವಾ ಎರಡು ದಿನದಲ್ಲಿ ಅಥವಾ ಒಂದು ವಾರದಲ್ಲಿ. ಅಥವಾ ಹೋದ್ರೂ ಕೂಡ ಪರವಾಗಿಲ್ಲ, ಆ ಸ್ಟಾಕ್ ಬಿಡಿ, ಇನ್ನೊಂದು ಯಾವ್ದೋ ನಿಮ್ಮ ರಡಾರ್ ಅಲ್ಲಿ ಇರುವಂತದ್ದನ್ನ ಸ್ಟಡಿ ಮಾಡಿ ಅಷ್ಟೇ. ಇಲ್ಲಿ ಖಂಡಿತ ಯಾವುದೇ ಸ್ಪೆಸಿಫಿಕ್ ರೀಸನ್ ಇಲ್ಲಿವರೆಗೂ ಬಂದಿಲ್ಲ ಇವತ್ತಿನ ಕೊನೆಯ ಒಂದು ಗಂಟೆಯಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದಿದ್ದಕ್ಕೆ. ಇನ್ ಕೇಸ್ ಯಾವ್ದಾದ್ರು ಬಂದ್ರೆ ನಾನು ಲೇಟರ್ ನ್ಯೂಸ್ ಕವರ್ ಮಾಡುವಾಗ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಬಹುಶಃ ಸೆಲ್ ಆನ್ ರೈಸ್ ಬಂದಿರ್ಬೋದು ಅಷ್ಟೇ.
ಹಾಗೆ ಇವತ್ತು ಆಕ್ಚುಲಿ ಮಾರ್ಕೆಟ್ಗೆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇತ್ತು. ಅದೇನು ಅಂತಂದ್ರೆ, ಗೋಲ್ಡ್ಮನ್ ಸಾಚಸ್ ಹಾಗೂ ಮೊರ್ಗನ್ ಸ್ಟ್ಯಾನ್ಲಿ ಅವರು ಚೀನಾ ಡೌನ್ ಗ್ರೇಡ್ ಮಾಡಿದ್ದಾರೆ ಚೀನಾದ ಸ್ಟಾಕ್ಸ್ ಅನ್ನ. ಜೊತೆಗೆ ಚೀನಾ ಅನ್ಸರ್ಟೈನ್ ಎಕಾನಮಿ, ನಾವಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಹಾಗೆ ಇಂಡಿಯಾದ ಮಾರ್ಕೆಟ್ ಅನ್ನು ನೋಡಿದ್ರೆ ಖಂಡಿತ ಬೆಟರ್ ಆಪರ್ಚುನಿಟಿ ಇಂಡಿಯಾದಲ್ಲೇ ಇರೋದು. ಈ ರೀತಿಯ ಪಾಸಿಟಿವ್ ಮಾತುಗಳನ್ನ ಇಂಡಿಯನ್ ಮಾರ್ಕೆಟ್ ಬಗ್ಗೆ ಹೇಳಿದ್ದಾರೆ, ಚೀನಾದ ಮಾರ್ಕೆಟ್ ಬಗ್ಗೆ ಡೌನ್ ಗ್ರೇಡ್ ಮಾಡಿದ್ದಾರೆ. So ಇದೊಂದು ಪಾಸಿಟಿವ್ ನ್ಯೂಸ್ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ. ಬಟ್ ಆ ನ್ಯೂಸ್ ನ ನಡುವೆ ಕೂಡ ಹಾಗಾಗಿನೇ ಬಹುಶಃ ಮಾರ್ನಿಂಗ್ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿರಬಹುದು. ಆಮೇಲೆ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂದಿದೆ. ಬಟ್ ನಾನು ಹೇಳ್ತೀನಲ್ಲ ಯಾವಾಗ್ಲೂ, ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಹಿಂಗೆ ಎಣ್ಣೆ ಹೊಡೆದಿರೋ ಕೋತಿ ತರ ಮೇಲೆ ಕೆಳಗೆ ಆಚೆ ಈಚೆ ಎಲ್ಲಾನು ಆಟ ಆಡುತ್ತೆ. ಲಾಂಗ್ ಟರ್ಮ್ ಅಲ್ಲಿ ಸ್ಲೋ ಅಂಡ್ ಸ್ಟಡಿಯಾಗಿ ಗ್ರೋ ಆಗುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಷ್ಟೇ. ಹಾಗೆ ನಾವು ಇನ್ ಕೇಸ್ ಕ್ರೂಡ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ, ಕ್ರೂಡ್ ಅಲ್ಲೂ ಕೂಡ ಅಂತ ಬಿಗ್ ರಿಯಾಕ್ಷನ್ ಏನಿಲ್ಲ. Seventy two seventy three range ಅಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲಿ ಏನಂತ ನೆಗೆಟಿವ್ ನ್ಯೂಸ್ ಎಲ್ಲ ನೋಡಬಹುದು. ಇನ್ ಕೇಸ್ ಯಾರಾದ್ರೂ ನೀವು ಇವತ್ತು ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡಿದ್ರೆ ಓಕೆ, ಫೋಮೋಗೆ ಎಲ್ಲರೂ ಕೆಲವೊಂದ್ಸಲ ಒಣಗಾಕ್ತಾರೆ. ಸೆಲ್ಲಿಂಗ್ ಮಾಡಿದ್ರೆ ಓಕೆ, ತೊಂದರೆ ಏನಿಲ್ಲ, ಹೈಯರ್ ಸೈಡ್ ಅಲ್ಲಿ ಸೆಲ್ಲಿಂಗ್ ಮಾಡಿರ್ತೀರಿ. ಬಟ್ ಬೈಯಿಂಗ್ ಮಾಡಿದ್ರೆ ಬಹುಶಃ ತಗಲಾಕೊಂಡಿರ್ಬೋದು. ಬಟ್ ಅದಕ್ಕೆಲ್ಲ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಮಾರ್ಕೆಟ್ ಅಲ್ಲಿ ಇವೆಲ್ಲ ಕಾಮನ್. ಲಾಂಗ್ ಟರ್ಮ್ ಅಲ್ಲಿ ಅದೆಲ್ಲಾನು ಕೂಡ ಸಾರ್ಟ್ ಔಟ್ ಆಗುತ್ತೆ. ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ನೀವು ಒಳ್ಳೆ ಕಂಪನಿಯನ್ನ ಬೈ ಮಾಡಿದ್ರೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.